ಸ್ನೇಹಿತರೆ, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಶಿವನಸಮುದ್ರ ನಾಲೆಗೆ ಬಿದ್ದಿದ್ದಂತಹ ಒಂದು 10ರಿಂದ 12 ವರ್ಷ ಪ್ರಾಯದ ಗಂಡು ಕಾಡಾನೆಯನ್ನ ಅರಣ್ಯ ಇಲಾಖೆ ಸಿಬ್ಬಂದಿ, ನುರಿತ ವೈದ್ಯರ ತಂಡ ಒಂದು 6 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿ ರಕ್ಷಣೆ ಮಾಡಿದೆ. ಮಂಗಳವಾರ ಒಂದು 60 ಅಡಿ ಆಳ ಇರುವಂತಹ ಒಂದು ನಾಲೆ ಅದು. ಬಹಳ ಅಪರೂಪದ ಕಾರ್ಯಾಚರಣೆಗೆ ನಾವೆಲ್ಲ ಸಾಕ್ಷಿಯಾದ್ವಿ ಅಂತ ಅರಣ್ಯ ಇಲಾಖೆ ಸಿಬ್ಬಂದಿ ಕಾರ್ಯಕ್ಕೆ ಎಲ್ಲ ಜನರು ಕೂಡ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ನನ್ನ ಗಮನಕ್ಕೆ ಬಂದ ತಕ್ಷಣ DC ಅವರಿಗೆ ಫೋನ್ ಮಾಡಿ ಆ ತಕ್ಷಣ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಕೊಂಡು ಆನೆ ರಕ್ಷಣೆ ಮಾಡಬೇಕು ಅಂತ ಹೇಳಿದ್ದೆ.
ಸ್ವತಃ ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ಕೂಡ ತಮ್ಮ ಸಿಬ್ಬಂದಿ ಮತ್ತು ವೈದ್ಯರ ತಂಡಕ್ಕೆ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ.
ನಮ್ಮ ಅಧಿಕಾರಿಗಳು ಶ್ರಮಪಟ್ಟು ಆನೆಯನ್ನು ರಕ್ಷಣೆ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ ಇಲಾಖೆಯ
ಇದು ಮಳವಳ್ಳಿ ತಾಲೂಕಲ್ಲಿ ವನ್ಯಜೀವಿ ವಲಯ ಏನು ನಮ್ಮ ಕಾವೇರಿ ವನ್ಯಜೀವಿ ವಲಯ ಇದೆ, ಹಲಗೂರು ರೇಂಜ್, ಅದರ ಪಕ್ಕಕ್ಕೆ ಬರುವಂತಹ ಒಂದು ಶಿವನಸಮುದ್ರ ನಾಲೆ. ಶಿವನಸಮುದ್ರದಿಂದ ಒಂದು 2-2.5 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಪ್ರೈವೇಟ್ ಕಂಪನಿ ಪಯನಿಯರ್ ಜೆಂಕೋ ಅಂಥೇಳಿ ಒಂದು ಕಂಪನಿ, ಅದಕ್ಕೆ ಲೀಸ್ ಕೊಟ್ಟಿದ್ದಾರೆ. ಒಂದು 20 ವರ್ಷ ಆಯಿತು ಅನ್ಸುತ್ತೆ, 2005ಕ್ಕೆ ಕೊಟ್ಟಿರುವಂಥದ್ದು. ಅಲ್ಲಿಂದ ಇಲ್ಲಿವರೆಗೆ ಅಲ್ಲಿ ವಿದ್ಯುತ್ ಉತ್ಪಾದನಾ ಘಟಕ ಒಂದು 25 ಮೆಗಾವ್ಯಾಟ್ ವಿದ್ಯುತ್ ಖಾಸಗಿ ಕಂಪ್ನಿಯವರು ಉತ್ಪಾದನೆ ಮಾಡ್ತಿದ್ದಾರೆ. ಆದರೆ ಮೊದಲ ಬಾರಿಗೆ ಈ ಥರದ ಒಂದು ದುರಂತ ನಾವು ನೋಡಬೇಕಾಯ್ತು. ಈಗ ಆನೆಗಳು ಎಲ್ಲ ಕಡೆನೂ ಕೂಡ ಅವುಗಳೇ ಈ ಥರದ ಸಮಸ್ಯೆಗಳನ್ನು ತೋರಿಸ್ತಾ ಇದ್ದಾವೆ. ಎಲ್ಲಿ ಏನು ಹಿಂದೆ ಏನು ಮಾಡಿದ್ವಿ, ಅಭಿವೃದ್ಧಿಯ ಇದರಲ್ಲಿ ಕೆಲಸಗಳಲ್ಲಿ ನಾವು ಎಷ್ಟು ತಪ್ಪುಗಳನ್ನು ಮಾಡಿದ್ವಿ ಅಂತ ಹೇಳಿಬಿಟ್ಟು ಆನೆಗಳು ನಿಜವಾಗ್ಲೂ ಒಂಥರ ಪರಿಸರವಾದಿಗಳು, ಪರಿಸರಾಸಕ್ತರ ಥರ ಆಗಿದ್ದಾವೆ. ಅವುಗಳೇ ತೋರಿಸ್ತಿದ್ದಾವೆ, ಈ ಜಾಗ ನಮ್ಮದು ಅಂತ, ನಂದು ಅಂತ ಅಲ್ಲ, ನಮ್ಮದು ಇದು ಕಾಡು ಅಂತ ಹೇಳಿ. ಸ್ವಚ್ಛಂದವಾಗಿ ಓಡಾಡುವಂಥ ಜಾಗಗಳೆಲ್ಲ ನಾವು ಈ ಥರದ ಹರ್ಡಲ್ಸ್ಗಳನ್ನ ಮಾಡಿಕೊಂಡು ಹೋಗಿದ್ದೀವಿ. ಈ ತನಕ ಈ ಥರದ ಘಟನೆಗಳು ನಡೆದೇ ಇರೋದ್ರಿಂದ ಸಹಜವಾಗಿ ನಾವು ಈ ತನಕ ಆ ಥರದ ಮುನ್ನೆಚ್ಚರಿಕಾ ಕ್ರಮಗಳನ್ನು ನಾವು ತೆಗೆದುಕೊಂಡಿರಲಿಲ್ಲ. ಆದರೆ ಈಗ ಅರಣ್ಯ ಇಲಾಖೆ ಸಿಬ್ಬಂದಿ, ನಮ್ಮ ಅರಣ್ಯ ಸಚಿವರು ಕೂಡ ಈಗ ಯೋಚನೆ ಮಾಡಬೇಕು, ಯಾಕೆ ಬಂತು ಏನು ಬಂತು ಅಂತ. ಅದಂತೂ ಅಧಿಕಾರಿಗಳು ಹೇಳ್ಬಿಟ್ಟಿರ್ತಾರೆ, ಹಿಂಗ್ ಬಂತು ಸರ್, ಹಂಗ್ ಬಂತು ಸರ್, ಈ ಥರ ಇದೆ, ನಮ್ದೇನು ತಪ್ಪಿಲ್ಲ ಸರ್, ಇದು ಆನೆ ಇದೆ ತಪ್ಪು ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ಅದಕ್ಕೆ ಸಚಿವರು ಹಂಗೆ ಉತ್ತರ ಕೊಡ್ತಾರೆ. ಇದು ನಾನು ಮೊದಲೇ ಹೇಳ್ದಂಗೆ ಇದು ವನ್ಯಜೀವಿ ವಲಯ ಏನಿದೆ ಮತ್ತೆ ನಮ್ಮ regular forest, territorial forest Mandya ವಿಭಾಗ ಏನಿದೆ, ಆ ಫಾರೆಸ್ಟಿನ ಬದಿಗೆ ಬರುವಂಥದ್ದು. ಆನೆಗಳು ಎಲ್ಲೋ ದಾರಿ ತಪ್ಪಿ ಬಂದು ಬಿದ್ದಿರುವಂಥದ್ದಲ್ಲ ಇದು. ಇದು ಅವರು ಅರಣ್ಯ ಇಲಾಖೆಯವರು ಹೇಳೋ ಹಾಗೆ ಅಲ್ಲಿ ನೀರು ಕುಡಿಯಲಿ, ಅಂದ್ರೆ ಇಳಿಜಾರು ಪ್ರದೇಶ ಇದೆ, ನೀರಿಗೆ ಅಂತ ಬಂದಿರ್ಬೋದು, ಅಥವಾ ಅದೆಲ್ಲೋ ಗೇಟನ್ನು ದಾಟ್ಬಿಟ್ಟು ಅಲ್ಲಿಂದ ಜಾರಿ ಬಂದಿರ್ಬೋದು, ಅದು ವಾಪಸ್ ಹತ್ತಿ ಹೋಗೋಕೆ ಸಾಧ್ಯ ಇಲ್ಲ. ಮತ್ತೆ 3 ದಿನದಿಂದ ಏನ್ ಮಾಡ್ತಿದ್ರು ಅರಣ್ಯ ಇಲಾಖೆ ಸಿಬ್ಬಂದಿ ಅಂತ ನಮ್ಮ ಜನರು ಮೊದಲೇ ಬೈತಿದ್ರು. ಈಗ ಅದನ್ನು ರೆಸ್ಕ್ಯೂ ಮಾಡಿರೋ ಕಾರಣಕ್ಕಾಗಿ ಸ್ವಲ್ಪ ಖುಷಿ ಇದೆ, ಹಾಗಾಗಿ ಹೊಗಳ್ತಾ ಇದ್ದಾರೆ. ಆದ್ರೆ 3 ದಿನದಿಂದ ಅವ್ರು ಏನ್ ಮಾಡ್ತಿದ್ರು ಅಂತೇಳಿ ಅವರೇ ಉತ್ತರ ಕೊಟ್ಕೊಂಡಿದ್ದಾರೆ. ನಾನು ನಮ್ಮ ವೈದ್ಯರಾಗಿರುವಂಥ ರಮೇಶ್ ಅವರು ಏನು ವಿಡಿಯೋದಲ್ಲಿ ನಾನು ನೋಡಿದೆ, ಅದರಲ್ಲಿ ಅವರು ಹೇಳ್ತಾ ಇದ್ದಾರೆ ಶನಿವಾರ ಅವರಿಗೆ ಮಾಹಿತಿ ಇರಲಿಲ್ಲ ಅಂತ ಕಾಣುತ್ತೆ.
ನಂತರ ಮಾಹಿತಿ ಸಿಕ್ಕ ನಂತರ ಅರಣ್ಯ ಇಲಾಖೆಯವರು ಅದನ್ನ ಅದಾಗೆ ಹೋಗ್ಬೋದು ಅಂತ ಹೇಳಿ ವೆಯ್ಟ್ ಮಾಡಿದ್ರು, ಅಥವಾ ನೀರು ಕಡಿಮೆ ಮಾಡಿದ್ರು, ಏನೋ ಮೆಜರ್ಸ್ ತಗೊಂಡಿದ್ದಾರೆ ಅದಕ್ಕದೇ ಹೋಗ್ಲಿ ಅಂತ ಹೇಳಿ. ಆಮೇಲೆ ಅದು ಆಗದೆ ಇರುವಾಗ ಅದನ್ನ ರೆಸ್ಕ್ಯೂ ಮಾಡಿದ್ರು ಅಂತ ಹೇಳ್ತಾರೆ. ಆದ್ರೆ ಇಷ್ಟು ದಿನಗಳು ಬೇಕಾಯ್ತಾ ಆ ಥರ ಅಂತ ಹೇಳ್ಬಿಟ್ಟು ಸಹಜವಾಗಿ ಅನುಮಾನ ಕಾಡುತ್ತೆ. ಆದ್ರೆ ಪತ್ರಕರ್ತರ ಸ್ನೇಹಿತರು ಅವರು ಮತ್ತೆ ವರದಿಗಳಲ್ಲೂ ಬಂದಿದೆ. ಈಗ ಶನಿವಾರ ಅದು ಬಿದ್ದಿದ್ರೆ ಭಾನುವಾರ ಅಲ್ಲಿನ ಸಿಬ್ಬಂದಿ ಅದಾಗೆ ಹೋಗ್ಬೋದು ಅಂತ ವೆಯ್ಟ್ ಮಾಡಿದ್ರಂತೆ. ಸೋಮವಾರ ಅಷ್ಟೊತ್ತಿಗೆ ಅಲ್ಲಿನ ಸಿಬ್ಬಂದಿಗಳಿಗೂ ರಜೆ ಕೊಟ್ಟು ಆ ಥರದ ವಿಷಯಗಳು ಎಲ್ಲೂ ಹೊರಗೆ ಬರದಿದ್ದಂಗೆ ನೋಡುವಂತಹ ಕೆಲಸಗಳನ್ನು ಮಾಡಿದ್ರಂತೆ. ಮೂರನೇ ದಿನ ಬಂದಂತ ಸೋಮವಾರ ಬಂದಿದ್ರು ಇವರು ಅರಣ್ಯ ಇಲಾಖೆಯವರು. ಅವರು ಇಲ್ಲ ಇದು ಹೋಗ್ಬಿಡ್ಬೋದು ಅನ್ನುವಂಥ ನಿರ್ಧಾರಕ್ಕೆ ಬಂದಿರ್ತಾರೆ ಅನ್ಸುತ್ತೆ. ಯಾಕಂದ್ರೆ ಅದನ್ನು ಅಲ್ಲಿಂದ ರೆಸ್ಕ್ಯೂ ಮಾಡೋದು ಅಷ್ಟು ಈಸಿ ಕೆಲಸ ಅಲ್ಲ, 60 ಅಡಿ ಅಷ್ಟು ಆಳ ಇದೆ. ಇನ್ನು ಮಂಗಳವಾರ ಅದು ಆಗ್ಲಿಲ್ಲ ಅಂತ ಕಾಣಿದ್ರೆ ಕ್ರೇನ್ ಎಲ್ಲ ತಂದು ತುಂಬಾ ಚೆನ್ನಾಗಿ ಸೆಟಪ್ ಮಾಡ್ಕೊಂಡು, ನಾನು ಮೊದಲನೇದಾಗಿ ಅದನ್ನ ಅಷ್ಟು ಕ್ಲೀನಾಗಿ ಮ್ಯಾನೇಜ್ ಮಾಡಿರುವಂತಹ ವೈದ್ಯರ ತಂಡ, ಅದರಲ್ಲಿ ಆದರ್ಶ್ ಅಂತ ಒಬ್ರು ವೈದ್ಯರು ಅಂತ ರಮೇಶ್ ಅಂತ ಹೇಳಿ ನಮಗೆ ಗೊತ್ತಿರುವಂತಹ ಏನು ಮಾಹಿತಿ, ಅವರಿಬ್ರು ಕೂಡ ಅಲ್ಲಿ ರಮೇಶ್ ಅವ್ರನ್ನ ನಾನು ನೋಡಿದ್ದೀನಿ, ಆದ್ರೆ ಇನ್ನೊಬ್ರು ಯಾರು ಗೊತ್ತಿಲ್ಲ ನನಗೆ. ಆದ್ರೆ ಅವರಿಬ್ರು ಕೂಡ ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದಾರೆ. ಮತ್ತೆ ಅಂದ್ರೆ ಆ ಥರ ಒಂದು ಪ್ಲಾನ್ ಮಾಡೋದಿದೆಯಲ್ಲ, ಅಲ್ಲಿ ಅವರಿಗೆ ಅದನ್ನ ಎತ್ತಬೇಕಾದ್ರೆ ಅಷ್ಟು ದೊಡ್ಡ ಅಗಲವಾದಂಥ ಒಂದು ಇದು ಬೇಕಲ್ವ, ಅದು ನಾವೇನಂತ ಸ್ಟ್ರೆಚರ್ ತರ ಅದನ್ನ ಎತ್ತಬೇಕು, ಅದು ಅಲ್ಲಿ ಸಾಧ್ಯ ಆಗೋದಿಲ್ಲ, ಅಷ್ಟು ಭಾರವಾದಂತಹ ಒಂದು ಪ್ರಾಣಿ. ಅದಕ್ಕೆ ಅವರು ಅಲ್ಲಿ ಪಕ್ಕದಲ್ಲಿರುವಂಥದ್ದು ಯಾವುದೋ ಒಂದು ಮನೆ ತರದ ಒಂದು ಚಾವಣಿ ಅದೇನೋ ಕಾಣ್ತಿತ್ತು, ಅದನ್ನ ತಂದು ಅದನ್ನೇನೋ ಫ್ಲಾಟ್ ಮಾಡಿ ಅದನ್ನೇನೋ ಮಾಡ್ಕೊಂಡು ತುಂಬಾ ಚೆನ್ನಾಗಿ ರೆಸ್ಕ್ಯೂ ಮಾಡಿದ್ದಾರೆ. ಆದ್ರೆ ನಾವು ಇವರು ರೆಸ್ಕ್ಯೂ ಮಾಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅಥವಾ ಇಲಾಖೆಯವರು ಏನೋ ಬಹಳ ಚೆನ್ನಾಗಿ ಆನೆಯ ಪ್ರಾಣ ಉಳಿಸಿದ್ದಾರೆ ಅನ್ನೋ ಕಾರಣಕ್ಕಾಗಿ ಈ ಘಟನೆ ಕುರಿತಾಗಿ ಆಘಾತವನ್ನ ವ್ಯಕ್ತಪಡಿಸಲೇಬೇಕು. ಅದನ್ನ ನಾವು ಮರೆಮಾಚೋಕ್ ಸಾಧ್ಯನೇ ಇಲ್ಲ. ಪ್ರೈವೇಟ್ ಕಂಪನಿಗೆ ಈಗ ಮೊದ್ಲಿಂದನೂ ಕೂಡ ಇದಕ್ಕೆ ಲೀಸ್ ಕೊಡ್ಬೇಕಾದ್ರೂ ಕೂಡ ಈ ವನ್ಯಜೀವಿ ಮಂಡಳಿಯಿಂದ ತಕರಾರು ಇದ್ವಂತೆ, ಅದಾದ್ರೆ ಆಯ್ತು. ಆಮೇಲೆ ಇತ್ತೀಚೆಗೆ ನಾನು ಇದೇ ಕಂಪನಿಯ ಬಗ್ಗೆ ಒಂದಿಷ್ಟು ಲೇಖನಗಳನ್ನ ಓದಿದ್ದೆ. ಅದರಲ್ಲಿ ಈ ತರ ಇವರು ಇನ್ನೊಬ್ಬರ ಹೆಸರಲ್ಲಿ ಇನ್ನೊಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿಬಿಟ್ಟು ಇನ್ನೊಂದು ಥರದ ಒಂದು ಯೂನಿಟ್ ಮಾಡೋದಕ್ಕೆ ಅದೆಲ್ಲ ಪರ್ಮಿಷನ್ನಿಗಾಗಿ ಓಡಾಡಿದ್ರು, ಹಾಗೆ ಈ ಥರ ಅದಕ್ಕೆಲ್ಲ ಇನ್ನೂ ಅಪೋಸ್ ಇದೆ, ಇದೆಲ್ಲ ನಡೀತಾ ಇದೆ. ಆದ್ರೆ ಆನೆ ಬಂದು ತಕ್ಷಣಕ್ಕೆ ನಮ್ಮ ರೆಗ್ಯುಲರ್ ಫಾರೆಸ್ಟ್ ಮತ್ತೆ ವನ್ಯಜೀವಿ ವಿಭಾಗ ಎರಡರ ಪಕ್ಕದಲ್ಲಿರುವಂತಹ ಒಂದು ಪ್ರದೇಶದಲ್ಲಿ ಕಾಡು ಪ್ರಾಣಿಗಳಿಗೆ ಒಂದು ಪ್ರಿವೆಂಟ್ ಮಾಡುವಂತಹ ಒಂದಿಷ್ಟು ಮೆಜರ್ಸ್ ಇರಬೇಕಿತ್ತು. ಅಲ್ಲಿ ಏನು ಇರೋ ತರ ಕಾಣೋದಿಲ್ಲ. ಅರಣ್ಯ ಇಲಾಖೆ ಸಿಬ್ಬಂದಿಯವರೇ ಏನು ಆ ಥರದ ಮೆಜರ್ಸ್ ತಗೊಳೋದಿಲ್ಲ. ಆಮೇಲೆ ಎಲ್ಲ ಈ ನಮ್ಮ ದಂಡೆಗಳೇನಿದೆಯಲ್ಲ, ನಾಲೆಗಳು, ನೀವು ತುಂಗ ಭದ್ರಾ ಯಾವುದೇ ನಾಲೆ ಇರಬಹುದು, ಈ ತರ ಪ್ರಾಣಿಗಳು ಓಡಾಡೋದಕ್ಕೆ ಅಂತ ಒಂದು ಕಾರಿಡಾರ್ ಮಾಡಬೇಕು ಅಂತೆಲ್ಲ ಇರುತ್ತೆ. ಅದನ್ನು ಯಾರು ಕೂಡ ಇನಿಷಿಯೇಟ್ ಮಾಡೋದಿಲ್ಲ, ಆ ಥರ ಪ್ರೆಷರ್ ಹಾಕ್ಬಿಟ್ಟು ಮಾಡಿಸೋದಿಲ್ಲ. ಈ ಅಧಿಕಾರಿಗಳು ಫಸ್ಟ್ ಅದನ್ನ ಎನ್ಶೂರ್ ಮಾಡಬೇಕಿತ್ತು. ಮತ್ತೆ ಇದು ಬಂದು ಬಿದ್ದಿರೋದಿದೆಯಲ್ಲ, ಇದು ನೋಡಿ ಇಂಟರ್ನ್ಯಾಷನಲ್ ಸುದ್ದಿ ಆಗಿದೆ ಅದು. ಅದನ್ನ ಎತ್ತಿ ಅದನ್ನೆಲ್ಲ ಅದು ಮಾಡಿಬಿಟ್ಟು, ಆದ್ರೆ ಇದರ ಡಾರ್ಕ್ ಸೈಡ್ ನ ನಾವು ಅದನ್ನ ನೋಡೋದೇ ಇಲ್ಲ. ಅಲ್ಲಿ ಈ ತರ ನಮ್ಮಲ್ಲಿ ನೂಗು ಇರ್ಬೋದು, HD ಕೋಟೆ ಇರ್ಬೋದು, ಅಥವಾ ಈ ಕಡೆ ಶಿವನಸಮುದ್ರ ಈ ಭಾಗದಲ್ಲಿ ಇರ್ಬೋದು, ಎಲ್ಲ ಕಡೆ ಎಲೆಕ್ಟ್ರಿಸಿಟಿ ಜನರೇಷನ್ ಪ್ಲಾಂಟ್ಗಳೆಲ್ಲ ಇದಾವೆ. ಪ್ರೈವೇಟ್ ಪ್ಲಾಂಟ್ಗಳಿಗೆ ಪರ್ಮಿಷನ್ ಕೊಟ್ಟಿದ್ದೀವಿ. ಸಾಕಷ್ಟು ಡೆವಲಪ್ಮೆಂಟಿಗೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಕೆಲಸಗಳನ್ನ ಆಗಿದ್ದಾವೆ. ಆದರೆ ಅಲ್ಲೆಲ್ಲೂ ಕೂಡ ಈ ಥರ ವನ್ಯಜೀವಿಗಳು ಓಡಾಟ ಇರುವಂಥ ಪ್ರದೇಶದಲ್ಲಿ ಅವ್ರದ್ದೇ ಕಂಪನಿಗಳು, ಅವ್ರದ್ದೇ ಸಂಸ್ಥೆಗಳ ಇದರಲ್ಲಿ ಅನುದಾನದಲ್ಲಿ ಅಥವಾ ಏನಾದರೂ ಮಾಡಿ ಅವುಗಳಿಗೆ ಪ್ರಿವೆಂಟಿವ್ ಮೆಜರ್ಸ್ನ ತಗೊಳ್ಬೇಕು. ಅವುಗಳ ಆನೆಗಳದ್ದು ಬರೋದು ಹಾಗೆ, ಆನೆಗಳೇ ಅಂತಲ್ಲ, ಯಾವುದು ಹುಲಿ, ಚಿರತೆ ಯಾವ್ದು ಕೂಡ ಬರ್ಬೋದು. ನೋಡಿ, ಒಂದು ಚಿರತೆ ಎಲ್ಲರೂ ಒಳಗಡೆ ಬಂತು ಅಂತಂದ್ರೆ ನಿಮ್ಮಲ್ಲಿರುವಂಥ ಸ್ಟಾಫ್ಗಳಿಗೆಲ್ಲ ಒಂದೆರಡು ದಿನ ರಜೆ ಕೊಡಬೇಕಾಗುತ್ತೆ, ನಿಮಗೆ ಸಮಸ್ಯೆಗಳು. ಹಾಗಾಗಿ ಈಗಲೂ ಕೂಡ ಅಲ್ಲಿ ಸಿಬ್ಬಂದಿಗಳಿಗೆ ರಜೆ ಕೊಟ್ಟಿದ್ರು ಅಂತ ಹೇಳ್ತಾರೆ. ರಜೆ ಕೊಟ್ಟಿರೋ ಕಾರಣ ಬೇರೆ ಇರ್ಬೋದು. ಈ ಆಪರೇಷನ್ ಯಾರು ಕೂಡ ವಿಡಿಯೋ ಚಿತ್ರೀಕರಣ ಮಾಡಿದ ಹಾಗೆ ಅಥವಾ ಅದರಲ್ಲೇನಾದ್ರೂ ಸಮಸ್ಯೆ ಆದ್ರೆ ಯಾರಿಗೂ ತಿಳಿದೇ ಇರೋ ಹಾಗೆ ನೋಡ್ಕೊಳ್ಳೋದು ಒಂದು ಭಾಗ ಇರ್ಬೋದು. ಈಗ ನೀವು ಅಧಿಕಾರಿಗಳನ್ನ ಕೇಳಿದ್ರೆ ಅದು ಇಲ್ಲ, ಸುರಕ್ಷತಾ ದೃಷ್ಟಿಯಿಂದ ಅವರಿಗೆ ರಜೆ ಕೊಡಲಾಗಿತ್ತು ಅಂತ ಹೇಳ್ತಾರೆ. ಸಹಜವಾಗಿ ನಿಮಗೆ ಅಧಿಕಾರಿಗಳು ಏನ್ ಬೇಕಾದ್ರೂ ಉತ್ತರ ಕೊಡ್ತಾರೆ. ಇಡೀ ಪ್ರಕರಣದಲ್ಲಿ ಅವರು ಈಗ ಅದನ್ನೇ ನಾನು ಹೇಳ್ತಾ ಇದ್ದೆ, ಈಗ ಆನೆ 2-3 ದಿನಗಳಿಂದ ಅಲ್ಲೇ ನೀರಲ್ಲಿ ನಿಂತ್ರೆ ಅದು ನೀರಲ್ಲಿ ಇರುವಂತ ಪ್ರಾಣಿ ಅಲ್ಲವಲ್ಲ, ಅದು ಕಾಲು ಕೊಳೆಯಕ್ಕೆ ಶುರು ಆಗ್ಬಿಡುತ್ತೆ. ಅಷ್ಟು ಸೆನ್ಸಿಟಿವ್ ಇರುತ್ತೆ ಅದ್ರ ಪಾದಗಳಲ್ಲಿ. ಯಾಕೆಂದ್ರೆ ಅದು ಈ ತರ ನಮ್ಮ ನಾರ್ಮಲ್ ಭೂಮಿಯಲ್ಲಿ ಓಡಾಡುವಂಥ ಪ್ರಾಣಿ ಆಗಿರೋದ್ರಿಂದ ಈಗ ಅದು ಎಲ್ಲೇ ಇದ್ರೂ ಕೂಡ ಅದಕ್ಕೆ ಸ್ವಲ್ಪ ಆ ಥರ ಕೊಳೆತ ರೀತಿಯಲ್ಲಿ ನೋಡ್ಬೋದು ನೀವು. ಆ ಕಾಲಲ್ಲೆಲ್ಲ ಒಂದ್ ಸ್ವಲ್ಪ ವೈಟ್ ವೈಟ್ ತರ ಆಗ್ಬಿಟ್ಟಿದೆ ಆಗಲೇ. ಅದು ಇನ್ನೊಂದು ದಿನ 2 ದಿನ ಬಿಟ್ಟರೆ ಅದು ನಡೆಯೋಕ್ಕೂ ಆಗದೆ ಇರೋ ಸ್ಥಿತಿಗೆ ಅಲ್ಲಿ ತಲುಪ್ತಿತ್ತು. ಅಲ್ಲಿ ಇನ್ನೊಂದು ಸ್ವಲ್ಪ ಸಮಸ್ಯೆ ಆಗ್ತಿತ್ತು. ಆದ್ರೆ ಇವ್ರು ಹೇಳೋದೇನು ಅಂತಂದ್ರೆ 2 ದಿನ ಆದ್ರೂ ಕೂಡ ಅದಕ್ಕೆ ಅದೇ ಹೋಗ್ಲಿ ಅಂತೇಳಿ ಬಿಟ್ಟಿದ್ರಂತೆ. ಇಷ್ಟು ಆಪರೇಷನ್ ಸಕ್ಸಸ್ ಆದ್ಮೇಲೆ ಹೇಳೋದು ಸುಲಭ, ಹೇಳ್ತಾರೆ ಎಲ್ಲ ಚೆನ್ನಾಗಿ, ಎಲ್ಲ ಹಂಗಾಗಿ ನಾವು ಬಿಟ್ಟಿದ್ವಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಈಗ ಒಂದ್ ವೇಳೆ ಅದೇನಾದ್ರೂ ಎಡವಟ್ಟಾಗಿದ್ರೆ ಯಾರು ಗತಿ ಆಗ್ತಿದ್ರು ಅದಕ್ಕೆ? ಈಗ ಹೆಂಗಾಗಿದೆ ಅಂತಂದ್ರೆ ಆನೆಗಳ ಸಾವು ಅನ್ನೋದು ಸಹಜ ಅನ್ನುವ ಸ್ಥಿತಿ ಬಂದಿದೆ. ಮತ್ತೆ ಹೆಚ್ಚೆಚ್ಚು ಆನೆಗಳು ಇದಾವೆ ನಮ್ಮ ರಾಜ್ಯದಲ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಸಚಿವರೇ ಹೇಳೋದ್ರಿಂದ ಹೆಚ್ಚೆಚ್ಚಲ್ಲಿ ಒಂದೊಂದು 2-3 ಉಳಿದು ಅವೆಲ್ಲ ಅಳೆದು ಹೋದ್ರೆ ಏನ್ ಸಮಸ್ಯೆ ಇಲ್ಲ ಅನ್ನುವಂಥ ಸ್ಥಿತಿಗೆ ನಾವೆಲ್ಲ ಬಂದಿರೋದ್ರಿಂದ ಒಂದು ಆನೆಯ ಸಾವು ಸಾವಲ್ಲ, ಅದು ಹೋಗಿ ಬಿದ್ದು ಅಲ್ಲಿಂದ ನಾವು ಎತ್ತಕ್ ಆಗೋದಿಲ್ಲ ಅನ್ನುವಂತಹ ಸ್ಥಿತಿ ನಿರ್ಮಾಣ ಆಗಿತ್ತಲ್ಲ, ಅದೊಂಥರ ಭಯಾನಕ ಅಂತ ಕಾಣಿಸುತ್ತೆ ನಮಗೆ. ಅದೊಂಥರ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಆಗಿ ಕಾಣುತ್ತಷ್ಟೇ. ಆಮೇಲೆ ಇವೇನು ಬೇರೆ ಕಡೆ ಇದ್ದಾಗಲೂ ಕೂಡ ಈ ಸಾವು ಅದಕ್ಕದೇ ಎಲ್ಲರೂ ಮೃತಪಟ್ಟಿದ್ರೆ ಅಥವಾ ಇಲ್ಲೇ ಹೋಗ್ಬಿಟ್ಟು ಅದು ಜೀವ ಇಲ್ಲದೆ ಇದ್ದಿದ್ರೆ ಅದೊಂದು ನಮಗೆ ಭಯಾನಕವಾಗಿ ಅದು ಭಯ ಅಥವಾ ಬೇಸರ ಅನ್ನಿಸ್ತಿರ್ಲಿಲ್ಲ ಆ ಘಟನೆ. ಸೊ ಈಗೆಲ್ಲ ನಾವು ಎಂಜಾಯ್ ಮಾಡ್ತಿದ್ದೀವಿ, ಎಲ್ಲರಿಗೂ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಆದ್ರೆ ಪ್ರತಿ ಸಲನೂ ಕೂಡ ಇತ್ತೀಚೆಗಂತೂ ಎಂತೆಂಥ ದುರಂತಗಳು, ಆ ಆನೆ, ಹುಲಿ, ಚಿರತೆಗಳು ಎಲ್ಲೆಲ್ಲಿ ಬಂದು ಏನೇನು ಹಿಡಿತಿದ್ದಾವೆ ನಾವು ಅಂದ್ಕೊಂಡಕ್ಕೆ ಆಗದೇ ಇಲ್ಲ, ಆ ಥರದ ಪರಿಸ್ಥಿತಿ ಇದೆ. ಈ ಥರ ನಾವು ಹಿಂದೆಲ್ಲ ಮಾಡಿರುವಂಥ ಕೆಲವು ಅಜಾಗರೂಕತೆಯ ಕೆಲಸಗಳಿಂದ ಇವತ್ತು ಈ ಥರದೆಲ್ಲ ಪರಿಸ್ಥಿತಿ ನಾವು ನೋಡ್ಬೇಕಾದ್ರೆ ಇನ್ನೂ ಜಾಸ್ತಿ ನೋಡ್ತೀವಿ. ಅದು ಬಿಟ್ಟು ಅರಣ್ಯಾಧಿಕಾರಿಗಳ ತುಂಬ 2-3 DCFಗಳಲ್ಲೆಲ್ಲ ಇದ್ರಂತ ಮೈಸೂರಿನ ಇವರು ಪ್ರಭು ಪಾಟೀಲ್ ಅವರು, ಈ ಕಡೆ ಇಲ್ಲಿ ರಘು ಅಂತ ಹೇಳ್ಬಿಟ್ಟು, ಆಮೇಲೆ ಈ ಥರ ತುಂಬಾ ಜನ ಅಧಿಕಾರಿಗಳು ಎಲ್ಲ ತಂಡ, ಬಹಳ ದೊಡ್ಡ ತಂಡ ಅಲ್ಲಿತ್ತು. 2 ಕಿಲೋಮೀಟರ್ವರೆಗೆ ಅದನ್ನೆಲ್ಲ ಬಂದ್ ಮಾಡಿ, ಮಾಧ್ಯಮದವರಿಗೆ ಒಳಗಡೆ ಬಿಟ್ಟಿದ್ರೋ ಇಲ್ಲ ಗೊತ್ತಿಲ್ಲ ನನಗೆ, ನಾನಂತೂ ಹೋಗಿಲ್ಲ. ಬಟ್ ಅದೆಲ್ಲ ಬಂದ್ ಮಾಡಿ ಅಂತೂ ಒಂದು ಸಕ್ಸಸ್ಫುಲ್ ಆಪರೇಷನ್ ಮಾಡಿದ್ದಾರೆ. ಈ ತರ ಘಟನೆ ನಡೆದಾಗ ತಕ್ಷಣಕ್ಕೆ ನಾವು ಅವುಗಳನ್ನ ರೆಸ್ಕ್ಯೂ ಮಾಡುವಂಥದ್ದು ಬಹಳ ದೊಡ್ಡ ದೊಡ್ಡ ಪ್ಲಾನ್ಗಳನ್ನ ನಾವು ಈ ತನಕ ಇಟ್ಕೊಂಡಿರ್ಲಿಲ್ಲ. ಮುಂದಿನ ದಿನಗಳಲ್ಲಿ ಈ ಥರದ್ದೆಲ್ಲ ಆಗಿದೆಯಲ್ಲ, ಹಾಗಾಗಿ ಇವುಗಳೆಲ್ಲ ಸ್ಟಡಿ ಮಟೀರಿಯಲ್ಲು ಮುಂದಿನ ದಿನಗಳಲ್ಲಿ ಆಗ್ತಾ ಹೋಗ್ಬೋದು. ಈಗ ಬೇರೆ ಬೇರೆ ರಾಷ್ಟ್ರಗಳಿಗೆ ಹೋಲಿಸ್ಕೊಂಡು ಆಫ್ರಿಕಾದಲ್ಲಿ ಹೆಂಗೆ ರೆಸ್ಕ್ಯೂ ಮಾಡ್ತಾರೆ, ಅಲ್ಲಿ ಹೆಂಗೆ ರೆಸ್ಕ್ಯೂ ಮಾಡ್ತಾರೆ, ನಾವ್ ಯಾಕೆ ಇನ್ನೂ ಹಿಂದೆ ಉಳಿದಿದ್ದೀವಿ ಅಂತ ಹೇಳೋದು ಸುಲಭ. ಅದೆಲ್ಲ ನಾವು ಹಿಂಗಾಗುತ್ತೆ ಅಂತೇಳಿ ಎಕ್ವಿಪ್ಮೆಂಟ್ಗಳನ್ನೆಲ್ಲ ಹಂಗೆ ಇಟ್ಟು ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ. ಆದರೆ ಇದ್ದಾಗ ಒಂದು ಸ್ಪೆಷಲ್ ಬ್ರೈನ್ ಯೂಸ್ ಮಾಡಿಬಿಟ್ಟು ಈ ಥರ ರೆಸ್ಕ್ಯೂ ಮಾಡೋದಿದೆಯಲ್ಲ, ನಮಗೆ ಭಾಳ ಖುಷಿ ಇದೆ ನಮ್ಮ ವೈದ್ಯರ ತಂಡಕ್ಕೆ. ಅರಿವಳಿಕೆ ಚುಚ್ಚುಮದ್ದನ್ನು 2 ಸರಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಕೇಳಿದರು. ಅದಕ್ಕೆ ಅವರು ಡಾಕ್ಟ್ರು ಹೇಳ್ತಾ ಇದ್ರು, 2 ಸಲ ಅಂತಂದರೆ ನಾವು ಆ ಡೋಸೇಜ್ ಮೇಲೆ ಹೇಳ್ತಾ ಇದ್ರು ಹೆಂಗೆ ಕೊಡ್ತಿದ್ವಿ ಅಂತ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ರು. ನಮಗೆ ಗೊತ್ತಿಲ್ಲದೆ ನಾವು ಅವುಗಳನ್ನ ಬ್ಲೇಮ್ ಮಾಡೋದು ತಪ್ಪಾಗುತ್ತೆ. ಆಮೇಲೆ ಪ್ರಾಣಿಗಳ ಬಿಹೇವಿಯರ್ ಹಿಂಗೆ ಇರುತ್ತೆ, ಆ ಕಂಡೀಷನ್ ಹೆಂಗಿರುತ್ತೆ ಅನ್ನೋದ್ರ ಮೇಲೂ ಗೊತ್ತಾಗುತ್ತೆ. ಯಾಕೆಂದರೆ ಈ ಆಪ್ರೇಷನಲ್ಲಿ ಕೂಡ ಅದಕ್ಕೆ ಆಹಾರವನ್ನು ಕೊಟ್ಟು ಅದನ್ನು ಚೇತರಿಕೆ ಕಂಡ ನಂತರ ಅವರು ಅದನ್ನು ಸೆಲೆಕ್ಟ್ ಮಾಡ್ತಾರೆ. ಕೆಲವೊಂದ್ಸರಿ ಕಣ್ಣಿಗೆ ಕಾಣುವಂಥ ತಪ್ಪುಗಳಿದ್ದಾಗ ಅದು ಕ್ರಿಟಿಸೈಸ್ ಮಾಡುವಂಥದ್ದು, ಆಮೇಲೆ ಅದನ್ನು ಎತ್ತಿ ತೋರಿಸುವಂಥದ್ದು ಪತ್ರಿಕಾ ಧರ್ಮವೂ ಹೌದು, ಆ್ಯಕ್ಟಿವಿಸ್ಟ್ಗಳ ಧರ್ಮವೂ ಹೌದು. ಮತ್ತು ನಮಗೆ ಯಾರೋ ಪರಿಚಯ ಇದ್ದಾರೆ ಅಂತೇಳಿ ನಾವು ಅದನ್ನು ಸುಮ್ಮನೆ ಬಿಡೋಕ್ಕೂ ಬರೋದಿಲ್ಲ. ಸೊ ಇವತ್ತು ಈ ಘಟನೆ ಇದೆಯಲ್ಲ, ಇದು ಒಂದು ಸ್ಟಡಿ ಮಟೀರಿಯಲ್ಲು ಹೌದು. ಅಷ್ಟು ದೊಡ್ಡ ಒಂದು ಇದು ನಮಗೂ ಗೊತ್ತೆ, ತುಂಗ ಭದ್ರಾ ಎಲ್ಲ ನಾನು ಕೆನಾಲ್ಗಳನ್ನ ನೋಡಿದ್ದೀನಿ. ಈ ಥರದೆಲ್ಲ ಬಂಡೆಗಳನ್ನ ಸಿಡಿಸಿ ಅಷ್ಟು ಭಯಾನಕವಾಗಿ ಪ್ರಪಾತ ಕಾಣುವ ಹಾಗೆ ಎಲ್ಲ ಒಂದು ಕಾಲುವೆಗಳನ್ನ ತೋಡಿದ್ದಾರೆ. ಯಾವುದೇ ಸೇಫ್ಟಿ ಮೆಜರ್ಸ್ ಇಲ್ಲ, ಯಾವುದು ಪ್ರಾಣಿ ಬಂದು ಬಿದ್ದರೂ ಕೂಡ, ಮನುಷ್ಯರು ಬಿದ್ದರೂ ಕೂಡ ಆ ಥರ ಸಮಸ್ಯೆಗಳಿದಾವೆ. ಇಲ್ಲೆಲ್ಲ ಒಂದಿಷ್ಟು ತಡೆಬೇಲಿನ ಹಾಕಿರ್ಬೋದು, ಅದು ಗೇಟಲ್ಲೇ ನುಗ್ಗಿ ಬಂದಿದೆ ಅಂದರೆ ಯೋಚನೆ ಮಾಡಿ. ನಮ್ಮ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಗಳಿಂದ ಈ ಥರ ಪ್ರಾಣಿಗಳು ಪದೇ ಪದೇ ಈ ಥರ ಅವುಗಳು ಸಾವಿಗೀಡಾಗ್ತಿದ್ದಾವೆ. ಮತ್ತು ನಮಗೆ ಇವತ್ತಿಗೂ ಅರ್ಥ ಮಾಡ್ಕೊತಿಲ್ಲ, ಇವತ್ತಿಗೂ ಪರ್ಮಿಷನ್ ಕೊಡೋಕೆ ಹೋಗಿ ನೋಡಿ, ಪಂಪ್ ಸ್ಟೋರೇಜಿಂದ ಹಿಡಿದು ಈಗ ಇನ್ನೂ ಒಂದು 2 ಡಜನ್ ಪ್ರಾಜೆಕ್ಟ್ಗಳು ನಮ್ಮ ಪಶ್ಚಿಮ ಘಟ್ಟದ ಮೇಲೆ ಬರ್ತಾ ಇದಾವಂತ. ಇವುಗಳೆಲ್ಲ ಬಂದು ಅವುಗಳನ್ನ ಮಾಡೋ ಅಷ್ಟೊತ್ತಿಗೆ ಇನ್ನು ಕಾಡು ಅನ್ನೋದು ಈಗ ಊರಲ್ಲೆಲ್ಲ ನಮ್ಮಲ್ಲಿ ಸಾಮಾನ್ಯ ಜನರೆಲ್ಲ ಒಕ್ಲೆಬ್ಸ್ತಿದ್ದಾರೆ ನೋಡಿ, ಕಾಡು ಉಳ್ಸಕ್ ಅಲ್ಲಿ ಹೊರಟಿದ್ದಾರೆ. ಪಶ್ಚಿಮ ಘಟ್ಟವನ್ನ ಮುಗಿಸ್ಬಿಟ್ರಿ ಈ ರಾಜಕಾರಣಿಗಳು. ಆ ಕೋಲಾರ DCF ಮಾತಾಡ್ತಿರೋದು ನೋಡ್ತಾ ಇದ್ದೆ, ಅವ್ರು ಹೇಳ್ತಾ ಇದ್ರು ನಮಗೆ ಒತ್ತುವರಿ ತೆರವು ಮಾಡ್ಬೇಕು ಅಂತೇಳಿ ಪ್ರೆಷರ್ ಇದೆ, ಮತ್ತೆ ಹಂಗೆ ಹಿಂಗೆ ನಾವು ಏನು ಮಾಡೋಕ್ಕಾಗೋದಿಲ್ಲ, ಕಾನೂನು ಹಿಂಗಿದೆ ಅಂತೇಳಿ. ಅವ್ರು ಹೇಳ್ತಾರೆ ನಿಜ. ಏನು ಉಳಿಸಿರೋದಾರು ಏನು ಎಷ್ಟು. ಈಗ ನೀವು ಪಶ್ಚಿಮ ಘಟ್ಟದಲ್ಲಿ ನಿಮಗೆ ಈ ಥರದ ಸರ್ಕಾರದ ಪ್ರಾಜೆಕ್ಟ್ಗಳು ಬಂದಾಗ ನೀವು ಇನಿಷಿಯಲ್ ಸ್ಟೇಜಲ್ಲಿ ನೀವು ಅದನ್ನು ಅಪೋಸೇ ಮಾಡೋದಿಲ್ಲ. ಎಷ್ಟೋ ಜನ ನಾನು ಆಫೀಸರ್ಗಳನ್ನ ಮಾತಾಡಿಸಿದಾಗ ನಾವು ಸರ್ಕಾರದ ಭಾಗ ಕಣ್ರಿ, ಏನು ಮಾಡೋಕ್ಕಾಗುತ್ತೆ ಅನ್ನೋ ಥರ ಬಂದಿದ್ದಾರೆ. ಇವತ್ತು ನೀವು ಈ ಸಣ್ಣ ಪುಟ್ಟ ಉಳುಮೆ ಮಾಡ್ಕೊಂಡಿರೋರು ಅವರು ಇವ್ರನ್ನ ಈಗ ಬಿಡ್ಸೋಕೆ ಹೊರಟಿದ್ದಾರೆ. ಅದು ಯಾವ ಥರ ಅದನ್ನ ಒಂದು ಪರಿಪಕ್ವವಾಗಿ ಒಂದು ಕಾಡಾಗಿ ಪರಿವರ್ತಿಸ್ತಾರೋ ಗೊತ್ತಿಲ್ಲ. ಆವಾಗಲೂ ಒಂದು ಹೇಳ್ತೀರಿ ಏನು ಅಂತಂದ್ರೆ, ನಾವೇನು ಗಿಡ ಹಾಕೋದು ಇಲ್ಲ, ಸಹಜವಾಗಿ ಬೆಳಿತವೆ ಅಂತ ಒಂದು ಹೇಳ್ತೀರಿ. ಇನ್ನೊಂದು, ಕಾಡು ಅನ್ನೋದು ಬರೀ ಪ್ರಾಣಿಗಳು ಓಡಾಡೋಕ್ಕಷ್ಟೇ ಅಲ್ಲ, ಕಾಡು ಪರಿಸರ ಈ ಥರ ಇರಬೇಕು ಅಂತ ಹೇಳ್ಬಿಟ್ಟು ಹಿಂಗೆ ಹೇಳಿ ಹೇಳಿ ಈಗ ಕಾಡು ಜಾಸ್ತಿ ಇದ್ರೆ ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಕಲ್ತು ಅದಕ್ಕೆ ಸರಿಯಾದ ಒಂದು ಎಜುಕೇಶನು ಆಗ್ಲಿಲ್ಲ. ಇವತ್ತು ಅದನ್ನ ಕಲ್ತವರು ಈಗ ಪ್ರಶ್ನೆಗಳು ಮಾಡೋಕೆ ಶುರು ಮಾಡಿದ್ದಾರೆ. ಹಂಗಾಗಿ ಏನೋ ಮಾಡ್ತಿದ್ರಿ ಮಾಡಿ, ಬಟ್ ಯಾರೋ ಪುಡಾರಿ ರಾಜಕಾರಣಿಗಳು ಯಾರೋ ಬೈದಿರ್ತಾರೆ, ಅದು ಅವ್ರನ್ನ ಎಲ್ಲ ಸಹಿಸೋಕ್ ಆಗೋದಿಲ್ಲ. ಆದ್ರೆ ಇಂಥವೆಲ್ಲ ಮಾಡಿ ಯಾರೋ ರೈತರು ಸಮಸ್ಯೆಗೆ ಇದ್ದಾಗ ರೈತರು ಬೈದು, ರೈತರು ಪ್ರೆಷರ್ ತಂದ್ರು, ನಮಗೆ ಜನಪ್ರತಿನಿಧಿಗಳಿಂದ ಬೈಸ್ರು ಅಂತ ಹೇಳ್ಬಿಟ್ಟು ಹೇಳೋದು ತಪ್ಪಾಗುತ್ತೆ. ಮೊದಲನೇದಾಗಿ ಇಂತಹ ಸಮಸ್ಯೆಗಳು ಬಂದಾಗ ಅವುಗಳಿಗೆ ಸೂಕ್ತವಾದಂತಹ ಒಂದು ರಿಪೋರ್ಟನ್ನು ನೀವೇ ಸಬ್ಮಿಟ್ ಮಾಡಿ ಸ್ವಯಂ ಪ್ರೇರಿತರಾಗಿ ಮಾಡಬೇಕು. ಮತ್ತು ಅಲ್ಲಿ ಯಾಕೆ ಆನೆ ಬಂತು, ಹೆಂಗೆ ಬೀಳ್ತು ಅನ್ನುವಂಥದ್ದು ಮಾಹಿತಿಯನ್ನು ಪತ್ರಿಕೆಗಳಿಗಂತೂ ಕೊಡೋದಿಲ್ಲ ನೀವು. ನಿಮ್ಮ ಆಫೀಸರ್ಸ್ಗಳಿರ್ತಾರೆ ಮತ್ತು ನಿಮ್ಮ ಅರಣ್ಯ ಸಚಿವರಾದಂಥ ಈಶ್ವರ್ ಬಿ ಖಂಡ್ರೆ ಅವರಿದ್ದಾರೆ, ಅವರಿಗೆ ಕೊಟ್ಟರೆ ಸಾಕಾಗುತ್ತೆ. ಅದು ಅಲ್ಲೆಲ್ಲರೂ ಕೊಳಿತಾ ಇರಲಿ, ನಮ್ಮ ಪತ್ರಕರ್ತರು ತಲೆನೇ ಕೆಡಿಸ್ಕೊಂಬಾರ್ದು ಇವರಿಗೆ. ಇವ್ರು ಚೆನ್ನಾಗಿ ಅಲ್ಲಿನ ಗ್ರೌಂಡ್ ರಿಯಾಲಿಟಿನ ಕ್ಲೀನಾಗಿ ಬರಿತಾ ಹೋದ್ರೆ ಮುಂದೊಂದು ದಿನ ಟಕಟಕ ಅಂತೇಳಿ ಟೈಪ್ ಮಾಡೋರಿಗೆ ಒಂದು ಸ್ಟಡಿ ಮಟೀರಿಯಲ್ ಆಗಿ ಎಲ್ಲ ಕಡೆ ಸಿಗುತ್ತೆ. ನಾನು ಇನ್ನೊಂದ್ಸಲ ಅಲ್ಲಿಗೆ ಹೋದಾಗ ಇದನ್ನು ಖಂಡಿತ ನಾನು ಇದನ್ನು ಪರಿಶೀಲನೆ ಮಾಡ್ತೀನಿ, ಏನಾಗಿತ್ತು ಅಂತ ಹೇಳ್ಬಿಟ್ಟು. ಬಟ್ ಮೇಲ್ನೋಟಕ್ಕೆ ಅದು ಆನೆ ಏನು ದಾರಿ ತಪ್ಪಿ ಬಂದಿದ್ದಲ್ಲ, ಅದಕ್ಕದೇ ಬಂದಿದ್ದಲ್ಲ ಅಂತ ಅನಿಸುತ್ತೆ. ಸಹಜವಾಗಿ ಓಡಾಟ ಇರುವಂತಹ ಪ್ರದೇಶಗಳು. Thank you.